ಉತ್ತಮ ರೀತಿಯಲ್ಲಿ ಒಂದು ಉತ್ತಮ ಮಾದರಿ ಪಂಚಾಯತಿಗಳಾಗಬೇಕಂತಂದ್ರೆ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿ ಹಿಡ್ಕೊಂಡ್ಬಿಟ್ಟು ಸಿಬ್ಬಂದಿ ವರ್ಗ ಆಗಿರ್ಬೋದು, ಸದಸ್ಯರು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದೆ ಅಂತ ಹೇಳಿ ತಾವು ಹೇಳ್ತಾರೆ.
ಹ್ಮ್, ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ಮೋಹನ್ ಕುರುಡಿಗೆ ಅಂತ. ಪಂಚಾಯತಿ ಅಭಿವೃದ್ಧಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಹರ್ಲಾಪುರ ಗ್ರಾಮ ಪಂಚಾಯತ್, ಗದಗ ಜಿಲ್ಲಾ, ಗದಗ ತಾಲೂಕು. ಸುಮಾರು ನಾನು ಇಲ್ಲಿಗೆ ಬಂದು ಡಿಸೆಂಬರ್ಗೆ ಒನ್ ಇಯರ್ ಆಯ್ತು ನಾನು ಇಲ್ಲಿ ಬಂದು. ಇಲ್ಲಿ ಪ ಇಲ್ಲಿ ವ್ಯವಸ್ಥೆ ಇದು ಮಾಡಿ ಇಲ್ಲಿ ಹನ್ನೆರಡು ಜನ ಮೆಂಬರ್ಗಳು, ಇಲ್ಲಿ ಹನ್ನೆರಡು ಜನ ಸದಸ್ಯರು ಅದಾರ. ಆಮೇಲೆ ಎಸ್ ಡಿ ಅದಾರ, ಆಮೇಲೆ ಎಲ್ಲ ಪೂರ್ತಿ ಸ್ಟಾಫ್ ಅದಾರ. ಆಮೇಲೆ ಇಲ್ಲಿ ಕೋಆರ್ಡಿನೇಷನ್ ಚೆನ್ನಾಗಿದೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಸದಸ್ಯರು ಸಹಿತ ಎಲ್ಲರೂ ಒಂದು ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಯೋಜನೆಗಳನ್ನ ರೂಪಿಸ್ತಾರೆ. ಸರ್ಕಾರದ ಬಂದಿರುವಂತಹ ಎಲ್ಲ ಯೋಜನೆಗಳನ್ನ ಸರಿಯಾಗಿ ಅರ್ಥೈಸಿಕೊಂಡು ಅದ್ರ ಪ್ರಕಾರ ಲಿಮಿಟೆಡ್ ಅವ ಅದ ನಿಗದಿತ ಅವಧಿಯೊಳಗೆ ಕಾರ್ಯಕ್ರಮಗಳನ್ನ ಮಾಡಿ ಯಶಸ್ವಿ ಆಗ್ಲಿಕ್ಕೆ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರದ ಸಹಿತ ಸಹಕಾರ ಚೆನ್ನಾಗಿದೆ. ಆಮೇಲೆ ಊರಿನ ಗ್ರಾಮಸ್ಥರು ಸಹಿತ ನಮ್ಗೆಲ್ಲರಿಗೂ ಸಹಕಾರ ಕೊಟ್ಟಿರೋದ್ರಿಂದ ಗ್ರಾಮ ಪಂಚಾಯಿತಿಯನ್ನ ನಾವು ಒಂದು ಅಭಿವೃದ್ಧಿ ಇದಕ್ಕೆ ಕೊಂಡೊಯ್ಲಿಕ್ಕೆ ಒಂದು ನಮ್ಗೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳ್ಬೋದು.
ಹರ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ಯೋಜನೆಯಲ್ಲಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳಾಗಿದೆ, ಇವತ್ತು ಆ ಒಂದು ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವ ರೀತಿ ಆ ವ್ಯವಸ್ಥೆಗಳಾಗಿದೆ ಜನರಿಗೆ?
ನಮ್ಮಲ್ಲಿ ಇಲ್ಲಿ ವರ್ಗ ಒಂದರಲ್ಲಿ ಸಹಿತ ನಿಧಿ ಒಂದರಲ್ಲಿ ನಾವು ಕ್ರಿಯಾಯೋಜನೆಗಳನ್ನ ಮಾಡಿಕೊಂಡು ಗ್ರಾಮದಲ್ಲಿರುವಂತಹ ಸುಧಾರ ಬಹಳಷ್ಟು ಸುಧಾರಣೆಗಳನ್ನ, ಈಗ ನಮ್ಮಲ್ಲಿ ಮಾರಾಟ ಮಳಿಗೆಗಳು ಇರ್ಲಿಲ್ಲ. ಸಂತೆ ಮಾರುಕಟ್ಟೆ ಪೂರ್ತಿ ಅಲ್ಲಿ ಕಲುಷಿತವಾಗಿ ಕೆಟ್ಟ ವಾತಾವರಣ ನಿರ್ಮಾಣ ಆಗಿತ್ತು. ವರ್ಗ ಒಂದ್ರೆ ವರ್ಗ ಒಂದರಿಂದ ಕ್ರಿಯಾಯೋಜನೆ ಮಾಡಿಕೊಂಡು ಅಲ್ಲಿ ಮಳಿಗೆಗಳನ್ನ, ಶಟರ್ಸ್ಗಳನ್ನ ಮಾಡಿಕೊಂಡು ಅದನ್ನ ಒಂದು ವಾತ ಅಲ್ಲಿ ಸುಸ್ಥಿತಿಯಾದ ವಾತಾವರಣ ತರಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ತುಂಬಾ ಶ್ರಮ ಪಟ್ಟಿದ್ದಾರೆ. ಆಮೇಲೆ ಹದಿನೈದನೇ ಹಣಕಾಸಿನ ಸಹಿತ ಎಲ್ಲ ಹಣಕಾಸುಗಳನ್ನ ಕರೆಕ್ಟಾಗಿ ಅದನ್ನ ಉಪಯೋಗಿಸ್ಕೊಂಡು ಅದನ್ನ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಏನ್ ನಮ್ಮ ಜನರಿಗೆ ಏನು ಬೇಡಿಕೆಗಳಿದೆ ಅದನ್ನೆಲ್ಲ ಮಾಡ್ಲಿಕ್ಕೆ ಅವಕಾಶ ಆಗ್ತಾ ಇದೆ. ಎನ್ ಆರ್ ಇ ಜಿಯನ್ನು ಸಹಿತ ವೈಯಕ್ತಿಕ ನಮ್ಮ ಏನು ಬದುಗಳಿರ್ತಾವಲ್ಲ, ಜನ ಕೃಷಿ ಆಧಾರಿತ ಕುಟುಂಬಗಳಿರ್ತಾವಲ್ಲ, ಅವರಿಗೆಲ್ಲ ರೈತರಿಗೂ ಹೊಲದಲ್ಲಿ ಬದುಗಳನ್ನ ಹಾಕೊಡ್ಲಿಕ್ಕೆ, ಆಮೇಲೆ ಜನರಿಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಡ್ಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲರೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ದುಡಿ ದುಡಿಯುವಂತ ಕೈಗಳಿಗೆ ಉದ್ಯೋಗಗಳನ್ನ ಒದಗಿಸ್ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಸುಮಾರು ಇಪ್ಪತ್ನ ಇಪ್ಪತ್ತು ಸಾವಿರವರೆಗೂ ಮ್ಯಾಂಡೇಜ್ಗಳನ್ನ ಕೊಟ್ಟು ಉದ್ಯೋಗವನ್ನ ನೀಡಿದ್ದಾರೆ. ಆಮೇಲೆ ಎಲ್ಲ ವಿಷಯದಲ್ಲೂ ನಾವು ನಮ್ಮ ಸರ್ಕಾರದಿಂದ ಬರುವಂತ ಎಲ್ಲ ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಉಪಯೋಗಿಸ್ಕೊಳ್ಳಿಕ್ಕೆ ಇವರೆಲ್ಲರೂ ಶ್ರಮ ಪಟ್ಟಿದ್ದಾರೆ ಅಂತ ಹೇಳ್ಬೋದು.
ಇವತ್ತು ನಮ್ಮ ಒಂದು ಪತ್ರಿಕೆ ಆಗಿರ್ಬೋದು, ನಮ್ಮ ಸುಗಂಧ ಟಿವಿ ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಯಾವ ರೀತಿ ಕೆಲಸ ಮಾಡ್ಲಿ ಅಂತ ಅವರು ತಾವು ಬಯಸ್ತಾರ, ಸರಿಯಾಗಿ ಮಾತಾಡಿ.
ಇಲ್ಲ, ಎಲ್ಲಿ media ಮಾಧ್ಯಮಗಳು ಹೆಂಗಿರತ್ತಂದ್ರೆ, ಎಲ್ಲಿ ಪ್ರಶ್ನೆ ಮಾಡ್ತಾರೋ ಅಲ್ಲಿ ಕೆಲಸ ಮಾಡೋರಿಗೂ ಸಹಿತ ಒಂದು ಜವಾಬ್ದಾರಿ ಅಂತ, ಜವಾಬ್ದಾರಿ ಆಲ್ರೆಡಿ ಮಾಡ್ತಿರ್ತಾರೆ, ಬಟ್ ಜವಾಬ್ದಾರಿ ಫಿಕ್ಸ್ ಮಾಡ್ಲಿಕ್ಕೆ ಪ್ರಶ್ನೆಗೆ ಮಾಡೋರು ಇರೋವರೆಗೂ ಕೆಲಸ ಮಾಡೋರು ಸಹಿತ ಕರೆಕ್ಟಾಗಿ ಕೆಲಸ ಮಾಡ್ತಾರ. ಆದ್ರೆ ಕೆಲವೊಂದ್ ಕಡೆ ಒಳ್ಳೇದನ್ನು ಇದನ್ನ ಹೈಲೈಟ್ ಮಾಡ್ಬೇಕು. ಕೆಲವೊಂದ್ ಕಡೆ ಸರಿ ತಪ್ಪುಗಳನ್ನ ತಿದ್ದುವಂತ ಕೆಲಸಗಳನ್ನು ಸಹಿತ ಈ ಮಾಧ್ಯಮದವರಿಂದ ಮಾಡಿದ್ರೆ ಅಂತಂದ್ರೆ, ಎನ್ಕರೇಜ್ಮೆಂಟ್ ಮಾಡಿದ್ರಿ ಅಂತಂದ್ರೆ ಆ, ಎಲ್ಲ ಎಲ್ಲರಿಗೂ ಒಂದು ಕೆಲಸ ಮಾಡ್ಲಿಕ್ಕೆ ಪ್ರೇರೇಪಣೆ ಆಗುತ್ತೆ ಅಂತ ಹೇಳಿ ಹೇಳ್ಕೋಬಹುದು.
ತುಂಬಾ ಧನ್ಯವಾದಗಳು. ಏನಾದ್ರು ವಿದ್ಯಾರ್ಥಿಗಳಿಗೆ ಯೋಜನೆ ತೆಗೆದು ಮೆಸೇಜ್ ಕೊಡಬಹುದಾ?
ಹ್ಮ್. ವಿದ್ಯಾರ್ಥಿಗಳಿಗೆ ನಿಮ್ಮ ಇರುವಂತಹ ಈ ಜ- ಈ ಜ ಈ ಜೀವನ ಇದೆಯಲ್ಲ, ಇವತ್ತಿನ ದಿನಗಳನ್ನ ದಯವಿಟ್ಟು ಯಾರು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಇವತ್ತಿನ ದಿನಗಳನ್ನ ನಾಳೆ ಸಿಗುದಿಲ್ಲ. ಇವತ್ತು ದಿನ ನೀವು ಎಷ್ಟು ನೀವು ಅದನ್ನು ಮ- ಪರಿಣಾಮಕಾರಿಯಾಗಿ ಉಪಯೋಗ ಮಾಡ್ಕೊಳ್ತೀರಿ, ಮುಂದಿನ ಜೀವನದಲ್ಲಿ ನೀವು ಯಶಸ್ಸನ್ನ ಸಾಧಿಸ್ಲಿಕ್ಕೆ ಆಗತ್ತೆ ಅಂತ ನಾನು ಹೇಳ್ಕೊ ಹೇಳ್ಬೋದು. ದಯವಿಟ್ಟು ಯುವ ವ- ವಿದ್ಯಾರ್ಥಿಗಳು, ಯುವಕರು ನಿಮ್ಮ ಜೀವನವನ್ನ ಸರಿಯಾಗಿ ರೂಪಿಸ್ಕೊಳ್ಳುವ, ಒಳ್ಳೆ ದಾರಿಯಲ್ಲಿ ರೂಪಿಸ್ಕೊಳ್ಳುವಂತಹ ಎಲ್ಲ ವ್ಯವಸ್ಥೆನೂ ಸಹಿತ ಎಲ್ಲ ಅವಕಾಶಗಳು ನಿಮ್ಗೆ ಇರು ನಿಮ್ ನಿಮ್ಗೆ ಇದೆ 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 ಆದ್ರೂ ಅದನ್ನ ಕರೆಕ್ಟ್ ಆಗಿ ದಾರಿಯಲ್ಲಿ ಅದನ್ನ ಉಪಯೋಗ ಮಾಡ್ಕೊಂಡು ಒಂದು ಆ, ಒಳ್ಳೆ ನಾಗರಿಕರಾಗ್ಲಿಕ್ಕೆ ನೀವು ಅದನ್ನ ಅವಕಾಶ ಮಾಡ್ಕೊಳ್ರಿ ಅಂತ ನಾನು ನಿಮ್ಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ನಮ್ಮ ಊರಿನ ಚಿಕ್ಕ ಡ್ಯಾಮ್ ಆಯ್ತು, ಆಮೇಲೆ ಜನರಿಗೆ ಒಳಗಟ್ಟಿ ಆಯ್ತು, ಕೋಳಿ ಸಾಕಾಣಿಕೆ, ದನದ ದೊಡ್ಡಿ ಇವನ್ನೆಲ್ಲ ಅನುಕೂಲ ಮಾಡಿಕೊಟ್ಟಿದ್ವಿ ಅವರಿಗೆಲ್ಲ. ಅವರು ಅದನ್ನ ಉಪಯೋಗ ಮಾಡ್ಕೊಂಡಾರ. ಆಮೇಲೆ ನಮ್ಮ ರೈತರು ಊರು ಒಳಗಿನಕ್ಕಿಂತ ಊರು ಹೊರಗಿನ ಹಲವಾರು ರಸ್ತೆಯನ್ನು ಅವರು ಜಾಸ್ತಿ ಬೇಡಿಕೆ ಇಟ್ಟಿರ್ತಾರೆ. ಅವನ್ನೆಲ್ಲ ಅವ್ರಿಗೆ ರಸ್ತೆನೆಲ್ಲ ಅಭಿವೃದ್ಧಿ ಮಾಡಿಕೊಟ್ಟಿದ್ವಿ ಸರ್.
ಹ್ಮ್ ಹ್ಮ್ ಏನು ಇಲ್ಲಿ ವಿದ್ಯಾರ್ಥಿಗಳಿಗಾಗಿರ್ಬೋದು, ವಿಚಾರಗಳು ಬಂದ್ರೆ, ಶಾಲೆಗಳ ವ್ಯವಸ್ಥೆ ಬಂದ್ರೆ ಯಾವ ರೀತಿ ಎಲ್ಲ ಕಾಳಜಿ ವಹಿಸ್ತ್ರಿ, ಏನೆಲ್ಲ ಮಾಡಿದ್ರಿ, ಹೇಗೆಲ್ಲ ಮಾಡ್ಬೋದು?
ಹ್ಞೂ ಶಾಲೆ ವಿದ್ಯಾರ್ಥಿಗಳಿಗಂದರೆ ಲಾಸ್ಟ್ ಟೈಮು ನಮ್ಮ ಹೈಸ್ಕೂಲ್ ಶಾಲೆ ಶೌಚಾಲಯ ಇದ್ದಿಲ್ಲ, ಪಿಂಕ್ ಟಾಯ್ಲೆಟ್ ಮಾಡಿಕೊಟ್ವಿ.
ಹ್ಮ್.
ಆಮೇಲೆ ಶಾಲೆ ಗ್ರೌಂಡು, ಸ್ಪೋರ್ಟ್ಸ್ ಬಂದಾಗ ಗ್ರೌಂಡ್ ಎಲ್ಲ ಮೊರಮ್ ಏರಿಸಿ ಅವ್ರ ಆಟದ ಮೈದಾನ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ವಿ.
ಹ್ಮ್ ಹ್ಮ್
ಬೇರೆ ಊರಿಂದ ಆಮೇಲೆ ಬಂದಂಥ ಮಕ್ಕಳಿಗೆಲ್ಲ ಅವ್ರಿಗೆ ಉಳ್ಕೊಳ್ಳೋಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಅವರು ಸಿ ಆರ್ ಪಿ ಇರ್ತಾರಲ್ಲ ಶಾಲೆಯಲ್ಲಿ, ಅವರೆಲ್ಲ ಬಂದು ನಿಮ್ಮ ಊರಿನ ಅಧ್ಯಕ್ಷರು, ಪಂಚಾಯತಿ ಎಲ್ಲ ಸಿಬ್ಬಂದಿಗಳು, ಆಮೇಲೆ ಮೆಂಬರ್ಸ್ ಎಲ್ಲ ಕೂಡಿ ಮಾಡಿಕೊಟ್ರು, ಚೆನ್ನಾಗಿ ಮಾಡಿಕೊಟ್ರಿ ಅಂತ ಹೇಳಿ ಅವರು ಸ್ವಲ್ಪ ನಮಗೆ ಇದು ಮಾಡಿ ಹೋದ್ರು ಅವರು.
ಹ್ಮ್ ಹ್ಮ್ ಈಗ ಇಲ್ಲಿ ಸ್ವಚ್ಛತೆ ಮಟ್ಟಕ್ಕೆ ಬಂದ್ರೆ, ಸ್ವಚ್ಛತೆ ಕಾರ್ಯಾಗಾರ ಆಗಿರ್ಬೋದು, ಜನರಾಗಿರ್ಬೋದು, ಯಾವ ರೀತಿ ಜನರು ಸಪೋರ್ಟ್ ಮಾಡ್ತಾರೆ ಸ್ವಚ್ಛತೆಗೋಸ್ಕರ?
ಸ್ವಚ್ಛತೆ ಬಂದರೆ ನಮ್ಮ ಸಿಬ್ಬಂದಿ ಏನೈತ್ರಿ, ಡೈಲಿ ಒಂದು ತಾಸು ಬೆಳಗ್ಗೆ ಒಂದು ರೌಂಡ್ ಹೋಗಿ ಬರ್ತಾರೆ.
ಹ್ಮ್
ಕಸನೆಲ್ಲ ಮನೆಯಲ್ಲಿ ಒಂದು ಕಸ ಬುಟ್ಟಿ ಹಾಕಿರ್ತಾರೆ.
ಹ್ಮ್
ಡೈಲಿ ಒಂದು ತಾಸು ಹೋದರೆ ಎಲ್ಲ ಕಸ ಎಲ್ಲ ಕಡ್ಡಿ ತಂದು ಟ್ಯಾಕ್ಟ್ರಿ ಒಳಗೆ ಹಾಕ್ತಾರೆ. ಅದನ್ನ ತೊಗೊಂಡೋಗಿ ಕಸ ವಿಲೇವಾರಿಗೆ ಹಾಕಿ.
ಹ್ಮ್. ಕೆಲವೊಂದಿಷ್ಟು ಪಂಚಾಯತಿಗಳಲ್ಲಿ ಅನುದಾನ ಕೊರತೆ ಜೊತೆಗೆ ಏನಂತಂದ್ರೆ ಶಾಲೆಗಳಿಗೆ ಏನ್ ಮಾಡ್ಬೇಕು ಅಂತ ಅನ್ನೋದು ಕೂಡ ಪ್ರಶ್ನೆಗಳಿದಾಗ್ತದ. ಜೊತೆಗೆ ಮನೆಗಳ ಹಂಚಿಕೆ ವಿಚಾರನೂ ಕೂಡ ಬಹಳಷ್ಟು ಬೇಡಿಕೆಗಳಿದೆ ಅಂತ ಹೇಳ್ತಾರೆ. ಅದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಹೇಗಿದೆ?
ಮನೆಗಳಂತ ಬಂದರೆ ನಮ್ಮ ಊರಲ್ಲಿ ಫಲಾನುಭವಿಗಳಿಗೆ ಕೆಲವೊಬ್ಬರಿಗೆ ಮನೆ ಇದ್ದವರಿಗೆ ಜಾಗ ಇರೋದಿಲ್ಲ, ಜಾಗ ಇದ್ದವ್ರಿಗೆ ಮನೆ ಇಲ್ಲ, ಅಂಥವ್ರಿಗೆ ಮನೆ ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಗೌರ್ಮೆಂಟ್ ಏನು ಕೇಳ್ಕೊಳ್ತಾ ಇದ್ದೀನಿ ಅಂದರೆ, ಜಾಗ ಇಲ್ದವ್ರಿಗೆ ಏನೈತಿ ಅವ್ರಿಗೆ ಜಾಗ ಕೊಡಿ ಅಂತ ನಾನು ಗೌರ್ಮೆಂಟಿಂದ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀನಿ ಅದನ್ನು.
ಹ್ಮ್ ಹ್ಮ್ ಸೊ ಗೌರ್ಮೆಂಟ್ ಜಾಗಗಳನ್ನ ಕೊಡ್ಲಿ ಅಂತ.
ಬಡವರಿಗೆ ಬಡವರಿಗೆ ಸಹಕಾರ ಆಗಲಿ ಅಂತ ನಾನು ಗೌರ್ಮೆಂಟಿಗೆ ಒಂದು ಸ್ವಲ್ಪ ಇದು ಮಾಡ್ಕೊತೀನಿ ಅವರಿಗೆ.
ಹ್ಮ್ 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 ಸೊ ಅಧ್ಯಕ್ಷರಾಗಿ ಮುಂದೆ ಏನ್ ಮಾಡ್ಬೇಕಂತಕ್ಕಂತ ಕನಸು ಕನಸು ತಮಗಿದೆ?
ಯಾಕಂದರೆ ಕನಸಂದರೆ ಏನಿಲ್ಲ ಸರ್, ಎಷ್ಟು ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ಬ ಜನರಿಗೆ ಬಡ ಜನರಿಗೆಲ್ಲ ಹೆಲ್ಪ್ ಮಾಡ್ತೇನೆ.
ಹ್ಮ್
ಆಮೇಲೆ ಬೇರೆ ಏನೋ ವ್ಯವಸ್ಥೆ ಬಂದರೂ ನಾನು ಸ್ವಲ್ಪ ನಮ್ಮ ಕೈಲಿ ಆದಷ್ಟು ನಾನು ಸಹಾಯ ಮಾಡ್ಕೊಂಡು ಹೋಗ್ತೀನಿ ಅಂತ.
ಓಕೆ ಮೇಡಮ್, ಎಲ್ಲ ಒಂದು ವೀಕ್ಷಕರಿಗೆ ಮತ್ತೆ ವಿದ್ಯಾರ್ಥಿಗಳ ಸಮೂಹಕ್ಕೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ವಿದ್ಯಾರ್ಥಿಗಳನ್ನ ಈಗ ಜೀವನ ಕಳ್ಕೊಂಡ್ರೆ ನೆಕ್ಸ್ಟ್ ಸಿಗೋದಿಲ್ಲ ರೀ ಅದು. ಇವಾಗ ಏನೈತಿ ಅದನ್ನು ನಾವು ಉಪಯೋಗಿಸ್ಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸ ಮುಗಿಸ್ಕೊಂಡು ನಿಮ್ಮ ಗುರಿಯನ್ನು ಮುಟ್ಟಿ, ತಂದೆ ತಾಯಿ ಇಟ್ಟುವಂಥ ನಿಮ್ಮ ಕನಸನ್ನು ನೆರವೇರಿಸ್ಕೊಂಡು ಅವರ ಆಸೆನ ಈಡೇರಿಸ್ಕೊಂಡು ನೀವು ಮುಂದೆ ಬನ್ನಿ ಅಂತ ಹೇಳಿ ನನ್ನ ಮುಗಿಸ್ತೀನಿ.
ಸುಗಂಧ ಟಿ ವಿಯವರಿಗೆ ಧನ್ಯವಾದಗಳು. ನಾನು ನಮ್ಮೂರು ಮೊದ್ಲಕ್ಕಂದ್ರೆ ಎಲ್ಲ ನಮ್ಮ ಕಮಿಟಿ ಏನೈತಿ ಎಲ್ಲ ಒಂದು ಹೊಂದಾಣಿಕೆ ನೋಡ್ಕೊಂಡು ಎಲ್ಲ ಒಂದೇ ಕೆಲಸ ಯಾವುದೇ ಇರಲಿ ಅದನ್ನಿಷ್ಟು ಕೂಡಿ, ಯಾಕಂದ್ರೆ ಇದು ನಿಮ್ಗೆ ಗೊತ್ತಿದ್ದೇ ಐತಿ ಗ್ರಾಮ ಪಂಚಾಯತಿ ಅಂದ್ರೆ ಏನು, ರಾಷ್ಟ್ರಪತಿಯವ್ರಿಗೆ ಏನು ಅಧಿಕಾರ ಐತಿ ಅದು ಅಂತ ನಿಮ್ಗೆ ಗೊತ್ತಿದ್ದೇ ಐತಿ. ಒಂದು ಏನು ಈಗ ಕಮಿಟಿ ಒಳಗೆ ಏನು ನಿರ್ಧಾರ ಆಗುತ್ತೆ ಅದು ಅಂತ ಯಾರಿಗೂ ಮುರಿಯೋಕ್ಕೂ ಸಾಧ್ಯ ಇಲ್ಲ. ಅದೇ ನಾವೆಲ್ಲ ಕೂಡಿಕೊಂಡು ಅದು ಏನು ಕೆಲಸ ಐತಿ ಏನು ನಮ್ಮ ಪಿ ಡಿ ಅವ್ರ ಮುಖಾಂತರ ಅಥವಾ ಅಧ್ಯಕ್ಷರ ಮುಖಾಂತರ ಆಯ್ತು ಯಾವುದೇ ಕೆಲಸ ಇರಲಿ ಏನೇ ಇರಲಿ ನಮ್ಮ ಸಿಬ್ಬಂದಿಗಳು ಅದೇ ಅದೇ ಥರ ಇಂಥದ್ದಂದರೆ ಅವರು ಕೂಡ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ಇಂಥ ಊರು ಅಂದ್ರೆ ಇಂಥ ಮಾಡಿದ ಮಾಡೋದಾತು, ಅವರು ಕ ಮುಂಜಾನೆ ಹತ್ತು ಗಂಟೆಗೆ ಬರೋದ ಇದ್ದ ಆಮೇಲೆ ಸಾಯಂಕಾಲ ಐದು ಗಂಟೆಗೆ ಹೋಗೋದಾತು, ಅದನ್ನು ಅನುಕೂಲ ಮಾಡಿಕೊಡ್ತಾರೆ ಅವರು. ಅಂದ್ರೆ ಕೆಲಸ ಮಾಡ್ತಾರೆ, ಮತ್ತು ಅನುಕೂಲ ಅಂದರೆ ಹಂಗಲ್ಲ, ಕೆಲಸ ಮಾಡಿಕೊಡ್ತಾರೆ.
ಹ್ಮ್ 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 ನಮ್ಮ ಸದಸ್ಯ ತಂಡ ಸಮಸ್ಯೆಗಳು ಬಂದಾಗ ಯಾವ ರೀತಿ ಜನಗಳ ಜೊತೆ ಬರುತ್ತೆ, ಕೆಲಸಗಳನ್ನ ಮಾಡುತ್ತೆ?
ಹಾಂ, ಸದಸ್ಯರು ಹ್ಞೂ
ಸದಸ್ಯರ ತಂಡ, ನೀವೇನ್ ಸದಸ್ಯರಿದ್ದೀರ ಒಟ್ಟು ಸದಸ್ಯರು ಸಮಸ್ಯೆಗಳು ಬಂದಾಗ ಹೇಗ್ ಕೆಲಸ ಮಾಡ್ತೀರಿ?
ಹಾಂ ಅಷ್ಟು ಕೂಡ ಮಾಡ್ತೀವಿ ಸರ್ ನಾವು.
ಹ್ಮ್
ಸಮಸ್ಯೆ ಅಧ್ಯಕ್ಷ ಈಗ ಪಾಪ ಅವರು ಇನ್ನೂ ಸಣ್ಣ ವಯಸ್ಸು ಅವರು ಅಧ್ಯಕ್ಷರು, ಈಗ ಅವ್ರ ಮ್ಯಾಗ ಬಿಡಕ್ಕೆ ಬರೋದಿಲ್ಲ, ಆಮೇಲೆ ನಮ್ಮ ಪಿ ಡಿ ಅವ್ರ ಮ್ಯಾಗ ಬಿಡಕ್ಕೆ ಬರಲ್ಲ.
ಹ್ಮ್ ಹ್ಮ್
ನಾವು ಇಷ್ಟು ಕಮಿಟಿ ಕೂಡ್ಕೊಂಡು ಏನು ಸಮಸ್ಯೆಯನ್ನು ಬಗೆಹರಿಸಿದ್ರ ಜನಕ್ಕೆ ನಮ್ಗೆ ಏ ಮಾಡಾಕತ್ತಪ್ಪ ಅನ್ನೋದು ಇದು ಇರುತ್ತೆ.
ಹ್ಮ್
ಈಗ ನಾವು ಒಂದು ನಾಲ್ಕು ಮಂದಿ ಹೋದ್ರೆ ಅಧ್ಯಕ್ಷರು ಅಷ್ಟೇ ಬಂದರು, ಅವ್ರಿಗೆ ಮ್ಯಾಗ ಕರ್ಕೊಂಡ್ ಬರಲಿಲ್ಲ, ಹಿಂಗಾಗುತ್ತೆ.
ಹ್ಮ್ ಹ್ಮ್
ಇಷ್ಟು ಕೂಡಿ ಒಗ್ಗಟ್ಲಿ ಮಾಡಿದ್ರೆ ಇದೇ ಇದೇ ಐತಲ್ಲ, ಒಬ್ರು ಒಂದು ಕೈಲಿದ್ದ ಕೆಲಸಕ್ಕಿಂತ ಹತ್ತು ಕೈ ಎಷ್ಟು ಕೆಲಸ ಆಗುತ್ತೆ.
ಹ್ಮ್
ಒಂದು ಟ್ಯಾಕ್ಟ್ರಿ ಉಸುಗು ಒಬ್ಬರು ಹಾಕಿದ್ರೆ ಎರಡು ತಾಸು ಆಗುತ್ತೆ, ಅದೇ ಹತ್ತು ಮಂದಿ ಹಾಕಿದ್ರೆ ಹತ್ತು ನಿಮಿಷದಾಗ ಆಗ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದೇ ಕಮಿಟಿ ನೀವು ಹೇಳಿದ್ರಲ್ಲ, ಕಮಿಟಿ ಹೆಂಗೆ ಕೂಡಿ ಮಾಡ್ತೀವಿ ಅದು ತಡಕ್ಕಿಲ್ಲ ಕೆಲಸ ಆಗುತ್ತೆ.
ಹ್ಮ್ ಹ್ಮ್ ಸೊ ಉಪಾಧ್ಯಕ್ಷರಾಗಿ ತಮ್ಮ ಅನುಭವಗಳ ಬಗ್ಗೆ ಏನ್ ಹಂಚ್ಕೊಳಕ್ ಇಷ್ಟಪಡ್ತೀರಾ?
ನಾವಂತೂ ಉಪಾಧ್ಯಕ್ಷರಾಗಿ ಈಗ ಒಂದು ಒಂಬತ್ತು ತಿಂಗಳ ಸರ್. ನಮ್ಮ ಅವಧಿ ಒಳಗಂತೂ ಈಗ ಏನಿಲ್ಲ ಅಂದ್ರೆ ಒಂದು ನಲ್ವತ್ತರಿಂದ ನಲ್ವತ್ತೈದು ಲಕ್ಷ ಮಟ್ಟ ಕೆಲಸ ಆಗಿದೆ ಸರ್ ಟೋಟಲ್. ನಮ್ದು ಇನ್ನೊಂದು ಇಲ್ಲಿ ಇವರು ನಮ್ದು ಯಾವ್ದು ಎಸ್ ಸಿ ಕಾಲೇಜ್ ಒಂದು ಸಮಸ್ಯೆ ಇತ್ತು ಸರ್, ಅದು ಬಗೆಹರಿಸಿ ಆಗಿತ್ತು. ಮತ್ತು ನಮ್ಮ ಮೊನ್ನೆ ಎಮ್ ಎಲ್ ಎ ಸಾಹೇಬ್ ಕಡೆನೂ ಮತ್ತು ಅದನ್ನು ಸ್ವಲ್ಪ ಅಮೌಂಟ್ ಹಾಕೊಂಡ್ಬಂದು ಅದನ್ನು ಚಲೋ ಮಾಡೋಕೆ ಸರ್. ಇನ್ನೂ ಚಲೋ ಮಾಡಿಲ್ಲ, ಅದನ್ನು ಚಲೋ ಮಾಡೋಕೆ ಸರ್. ಈ ಒಂದು ಚಲೋ ಎಷ್ಟೋ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಕೆಲಸ ಚಾಲೂ ಆಗಿ ಆಗೈತೆ ಸರ್. ಬೇಕಾದ್ರೆ ಹಂಗೆ ಅಂತ ನೀವು ಬಂದು ನೋಡ್ಕೋಬೋದು, ತೋರಿಸಿ ನಾನು ಬೇಕಾದ್ರೆ.